ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ರೀತಿಯ ಮಿತ್ರರೇ, ಇವತ್ತು ಇನ್ಶಾ ಅಲ್ಲಾ ಒಬ್ಬರಿಗೆ ಸಿಹಿರ್ ಆಗಿದ್ದರೆ, ಸಿಹಿರ್ನ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಅವರಿಗೆ ಪರಿಹಾರವಾಗಿ ವಿದ್ವಾಂಸರು ಸೂಚಿಸಿದಂತಹ ಕೆಲವೊಂದು ಸೂರಾಗಳನ್ನು ಹಾಗೂ ಆಯತ್ಗಳನ್ನು ನಿಮ್ಮ ಮುಂದಿಡಲು ನಾನು ಇಚ್ಛಿಸ್ತಾ ಇದ್ದೇನೆ. ಪ್ರಿಯರೇ, ಪ್ರಥಮವಾಗಿ ನಾವು ಒಂದು ಬಾಟಲ್ನಲ್ಲಿ ನೀರಿಡಬೇಕು, ಅದರ ಮುಚ್ಚಳ ತೆಗಿಬೇಕು. ಮುಚ್ಚಳ ತೆಗೆದು ಸೂರತುಲ್ ಫಾತಿಹಾ ಒಂದು ಬಾರಿ ಓದಬೇಕು. ನಂತರ ಸೂರಾ ಯಾಸೀನ್ ಒಂದು ಬಾರಿ ಓದಬೇಕು. ನಂತರ ಕುಲ್ ಹು ಅಲ್ಲಾಹು ಅಹದ್ ಮೂರು ಬಾರಿ ಓದಬೇಕು. ನಂತರ ಕುಲ್ ಔದು ಬಿ ರಬ್ಬಿಲ್ ಫಲಕ್ ಒಂದು ಬಾರಿ ಓದಬೇಕು. ನಂತರ ಕುಲ್ ಔದು ಬಿ ರಬ್ಬಿನ್ ನಾಸ್ ಒಂದು ಬಾರಿ ಓದಬೇಕು. ಈ ಇವುಗಳಲ್ಲಿ ಪ್ರತಿಯೊಂದು ಬಾರಿ ಕೂಡ, ಉದಾಹರಣೆಗೆ ಸೂರತುಲ್ ಫಾತಿಹಾ ಓದಿ ಆದ ನಂತರ ಆ ಬಾಟಲ್ಗೆ ನಾವು ಊದಬೇಕು. ಅದೇ ರೀತಿ ನಮ್ಮ ಶರೀರಕ್ಕೆ ನಾವು ಊದಬೇಕು. ಸೂರ ಯಾಸಿನ್ ಓದಿ ಆದ ನಂತರ ಅದೇ ರೀತಿ ಕುಲ್ ಓದ್, ಕುಲ್ ಬಿಲ್ ಫಲಕ್, ಕುಲ್ ಔದು ರಬ್ಬಿನ್ ನಾಸ್ ಇವುಗಳೆಲ್ಲ ಓದಿ ಆದ ನಂತರ ಆ ನೀರಿಗೆ ಹಾಗೂ ಶರೀರಕ್ಕೆ ನಾವು ಊದಬೇಕು. ನಂತರ ಅಬ್ತಲ್ತು ಸಿಹ್ರ ಸಾಹಿರೀನ ವಮಕರಹುಂ ಬಿ ಇಜ್ಜತಿ ಕಹಾರಿಂ ಬಿಹಿ ಸಿಹ್ರು ಅಬ್ತಲ್ತು, ಈ ಆಯತನ್ನು ನಲವತ್ತೊಂಬತ್ತು ಬಾರಿ ಓದಬೇಕು. ನಲವತ್ತೊಂಬತ್ತು ಬಾರಿ ಓದಿ ಆದ ನಂತರ ನಾನು ಹೇಳಿದಂತೆ ಬಾಟಲ್ಗೆ ಊದಬೇಕು. ಅದೇ ರೀತಿ ನಮ್ಮ ಶರೀರಕ್ಕೆ ಕೂಡ ನಾವು ದಮ್ ಮಾಡಬೇಕು, ಊದಬೇಕು. ನಂತರ قال موسى ما جئتم به السحر إن الله سيبطله إن الله لا يصلح عمل المفسدين, ಈ ಆಯತನ್ನು ಹನ್ನೊಂದು ಬಾರಿ ಓದಿ ಓದಬೇಕು. ನಂತರ وقل جاء الحق وزهق الباطل إن الباطل كان زهوقا, ಈ ಆಯತನ್ನು ಹನ್ನೊಂದು ಬಾರಿ ಓದಬೇಕು. ನಂತರ واتبعوا ما تتلو الشياطين على ملك سليمان وما كفر سليمان ولكن الشياطين كفروا يعلمون الناس السحر وما أنزل على الملكين ببابل هاروت وماروت, ಈ ಆಯತನ್ನು ಹನ್ನೊಂದು ಬಾರಿ ಓದಬೇಕು. ನಂತರ ಯಾ ಕಾಹಿರು ಯಾ ಕಹಾರು ಯಾ ಜಬ್ಬಾರು ಯಾ ಲಾರು ಯಾ ಮುಂತಕಿಮ್, ಈ ಜಿಕ್ರನ್ನು ಹದಿನೇಳು ಬಾರಿ ಓದಬೇಕು. ನಾನು ಹೇಳಿದಂತೆ ಈ ಪ್ರತಿಯೊಂದು ಆಯತ್ ಅಥವಾ ಜಿಕ್ರ್ ಪೂರ್ತಿಯಾಗುವಾಗ ನಾವು ನಮ್ಮ ಬಾಟಲ್ಗೆ ನೀರಿರುವಂತಹ ಬಾಟಲ್ಗೆ ಊದಬೇಕು. ಅದೇ ರೀತಿ ನಮ್ಮ ಶರೀರಕ್ಕೆ ಓದಬೇಕು ಊದಬೇಕು.
ಬಾಟಲಲ್ಲಿರುವಂತಹ ನೀರನ್ನು ನಾವು ಕುಡಿಬೇಕು, ಗೋಡೆಗೆ ಸಿಂಪಡಿಸಬೇಕು, ನೆಲಕ್ಕೆ ಸಿಂಪಡಿಸಬಾರದು. ಈ ರೀತಿ ಒಂದು ವಾರ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳು ಸಾಲ್ವ್ ಆಗಿಬಿಡ್ತದೆ ಇನ್ಶಾ ಅಲ್ಲಾ.
ಈ ರೀತಿ ನಾವು ಒಂದು ಏಳು ದಿನ ಅಥವಾ ಒಂದು ಇಪ್ಪತ್ತೊಂದು ದಿನ ಮಾಡಿದರೆ ನಮ್ಮ ಎಲ್ಲ ಸಮಸ್ಯೆಗಳು ದೂರವಾಗಿ ಒಂದು ಒಳ್ಳೆಯ ಬದುಕು ನಮಗೆ ಲಭ್ಯವಾಗುತ್ತದೆ. ಅಲ್ಲಾಹನು ನಮ್ಮೆಲ್ಲ ಸಂಕಷ್ಟಗಳನ್ನು ದೂರೀಕರಿಸಿ ಒಳ್ಳೆಯ ಜೀವನವನ್ನು ನಮಗೆ ಕರುಣಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.